ನಿಮ್ಮವರಣ್ಣ ಏನು ಹೇಳ್ತಿದ್ದೀರ?
95.
85.
95.
95,000. ಕಟ್ಸೋ ವರಿಗಳು?
ವರಿ.
ವರಿಗಳು ಒಂದೇ ಜೊತೆನಾ? ಯಾವೂರು?
ಬೆಳ್ಳೂರು.
ಬೆಳ್ಳೂರು. ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ನಿಮ್ಮವರಣ್ಣ? ನಿಮ್ಮವ ಇಲ್ವಾ? ಯಾರು ಇಲ್ವಾ? ಯಾರು ಇಲ್ವೇ ಇಲ್ವಲ್ಲ. ನಿಮ್ಮವ ಏನು ಹೇಳ್ತಿದಾರೆ?
45.
45. ಕಟ್ಸೋ ವರಿಗಳು? ಕಟ್ಸೋ. ಯಾವೂರು?
ಮಣಿಕೇರಿ.
ಹಾಂ?
ಮಣಿಕೇರಿ.
ಒನಕೆರೆ. ನಿಮ್ಮ ಹೆಸರು? ಮಂಜುನಾಥ್.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಒಂಟಿನ? ಒಂಟಿ 25. ಆ ಕಡೆದು 26.5. ಅಣ್ಣ ನಿಮ್ಮವ? ನಿಮ್ಮವಲ್ವಾ?
ವಿನು ಹಾ ಅಂತ ಅಂತೀನಿ ಬಿಡಪ್ಪ. ಅದಕ್ಕೆ ಅವರು ಎತ್ತಾ ಇರಲ್ಲ ನಿಮ್ಮ ಹುಡ್ಗ ಅಂದ್ರು. ಹಿಂಗೆ ಕಾರಣ ನಾನು ಗಾಡಿ ಓಡಿಸ್ತಾ ಇದ್ದೆ, ಆಮೇಲೆ ಕೆತ್ತಿ ನೀನೇ ಮಾಡ್ಬಿಟ್ಟಂಗನಪ್ಪ.
ನಿಮ್ಮವ ಏನು ಹೇಳಿದ್ರ?
65.
ಹಾಂ, 65.
65.
ಕಟ್ಸವರಿನು?
ಖರ್ಚು.
ಕಟ್ಸು. ಯಾವೂರು?
ದೊಡ್ಡ ಬಿನಿಕೆರೆ. ದೊಡ್ಡ ಬಿನಿಕೆರೆ.
ದೊಡ್ಡ ಬೇರ್ನಕೆರೆ. ನಿಮ್ಮ ಹೆಸರು?
ಗಿರೀಶ್.
ಇವು ನಿಮ್ಮವ?
75 ತಿನ್ನ 75.
ಇವು ನಿಮ್ಮವ ಅಲ್ವಾ?
ತಮ್ಮಂಗೆ ಇಲ್ಲಿ ದೇವಸ್ಥಾನ.
ದೇವಸ್ಥಾನ ಇಲ್ಲ, ದೇವಸ್ಥಾನದ ಮ್ಯಾಕ್ ಹೋಗೋಣ ಅಂದ್ರು. ಅಯ್ಯೋ ನನ್ನ ಮಕ್ಳ, ನೀವು ಮಾಡ್ರ ಕೇಳ್ದಾಗ ಹೊಲ್ಕ ಕೆಲಸ ದೇವಸ್ಥಾನದ ಮೇಲೆ ಯಾಕೆ ಬರ್ಬರ್ತಾರೆ, ಇಲ್ಲೇ ಕುತ್ಕೊಂಡು ಸಾಕು, ಇಲ್ಲೇ ಕುಂತಿದ್ರು.
ಏನ್ ಯಾರು ನನಗೆ ಕಾಣಲ್ಲ ಕಣ, ಎಗ್ಲುಗುಂಬಳ ಆಗಿರೋದು ಕೂಡ ಇಲ್ಲ. ನಾವೇ ಮಾಡಲ್ಲ ಕಣ ಎಗ್ಲುಂಬಳ.
ನಿಮ್ಮವ ಅಣ್ಣ?
ಏ ನಮ್ಮವಲ್ಲ ಗುಡ್ರೆ. ವಿಡಿಯೋ ಗಿಡಿಯೋ ಜೋರಾಗಿ ಮಾಡ್ತಾ ಇದ್ದೀರಾ?
ಯೂಟ್ಯೂಬ್.
ಯೂಟ್ಯೂಬಾ?
ಹಾಂ.
ಮಾಡಿ ಮಾಡಿ.
ನಿಮ್ದೇನಣ್ಣ?
ಹ್ಞೂ.
ಏನು ಹೇಳಿದ್ರ?
ಆಯ್ತದೆ ಸರ್.
ಏನು ಹೇಳ್ತಿದ್ರ?
10 21 ಹೇಳ್ತಾನೆ.
25.
25 ಹೇಳ್ಬೇಕಾ? 20 ಕಟ್ಸು ಕಟ್ಸು.
ಕಟ್ಸವರಿನ? ಕಟ್ಸು 20.
ಒಂದು ಹೇಳ್ದೆ.
ಯಾವೂರು?
ಅಲ್ಲಿ ನಾಗಮಂಗಲ ಪಕ್ಕ ಹಳ್ಳಿ.
ಹಳ್ಳಿ. ನಾವು ಯಾವೂರು?
ದೊಡ್ಡ ಹೆಗ್ಟಿ.
ದೊಡ್ಡ
ಹೆಗ್ಟಿ.
ಇದು ನಿಮ್ದೇನಾ?
ಹ್ಞೂ.
ಇದಕ್ಕೇನು ಹೇಳಿದ್ರ?
ಅದಕ್ಕೊಂದು 16.5 ಹೇಳ್ದೆ.
16.5 ಹೇಳಿದ್ರ. ವರಿಕರು.
ಹ್ಞೂ. ನಮ್ಮ ತಂದೆ.
60, 62.
2. 62 ಅಂತ ಬೈ.
ಯಾವೂರಣ್ಣ?
ಇಲ್ಲ, ಜೋರ.
ಹಾಂ, ಚುಂಚನಗಿರಿ. 62 ಹೇಳ್ತಾವ್ರೆ ಅಣ್ಣ. ನಿಮ್ಮ ಹೆಸರು? ಪ್ರದೀಪ್.
ಅಣ್ಣ, ವಿಡಿಯೋ ಮಾಡ್ತಾರೆ, ಸೈಡ್ ಕೊಡಮ್ರಿ, ವಿಡಿಯೋ ಮಾಡಲಿ ಜನ ನೋಡೋ ಆಮೇಲೆ ಜನ ನೋಡೋ.
ಇವು ನಿಮ್ಮವ? ಏನು ಹೇಳಿದ್ರ? ಹ್ಞೂ, ಇದು ಈಗ ಹೇಳಿರಲ್ವ?
ಏನಂತೆ?
ನಿಮ್ಮವ?
ಹಾಂ ಹಾಂ.
ಏನು ಹೇಳಿದ್ರ?
ಇವಕ್ಕೊಂದು 10.
1.10. ವರಿಗಳು?
ಹಾಂ.
ಯಾವೂರು?
ಪಾಂಡವಪುರ.
ಪಾಂಡವಪುರ.
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಕೆಂಗಾಲ.
ಜಾತ್ರೆಗಳ್ಗೆ ಹೋಗಿಲ್ಲ?
ಮಾಗಡಿ ಇನ್ನೇನು ಯಾತ್ರೆ ಅದು ಬಿಟ್ರೆ ಇನ್ನೂ ಯಾವುದೂ ಇಲ್ವಲ್ಲ.
ಹಾಂ ಹಾಂ.
ಹ್ಞೂ.
ಬೇಸಿಹಳ್ಳಿ ನಡೀತೈತೆ.
ಯಾವುದು?
ಬೇಸಿಹಳ್ಳಿ, ಪಾಂಡವಪುರ ಅಲ್ಲ ಇದ್ರು.
ಸಿಹಳ್ಳಿ.
ಹ್ಞೂ, ಸಿಹಳ್ಳಿ. ಹ್ಞೂ.
ಹೋಗಿದ್ರಾ?
ಇನ್ನೂ ಇಲ್ಲ, ಹೋಗಿಲ್ಲ.
ಹ್ಞೂ. ಹ್ಞೂ. ಇರ್ಲಿ ಬಾ ಅಲ್ಲೇ.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಅವಕ್ಕೆ 88.
88. ಆ ಕಡೆ ಅವು ನಿಮ್ಮವ? ಅವಕ್ಕೆ 68.
68.
ಇವು 88. ಎಷ್ಟು ಮೂರು ಜೊತೆ ಹಾಕಿದ್ರಾ?
ದೊಡ್ಡ ಜಾತ್ರೆ ಅಲ್ವಾ? ಮಾಗಡಿನೂ ದೊಡ್ಡ ಜಾತ್ರೆ ಅಲ್ವಾ? ಜನ ಎಲ್ಲ ಮಾಗಡಿಗೆ ಬರ್ತಾರೆ. ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಸರಿ, ಓಕೆ ಸರ್. ಇನ್ನೇನ್ ಮಾಡ್ಬೇಡ ಬಾರ ಮಾರ್ಯೋ. ನಿಮ್ ಕಾಲೇಜ್ ಹೋಯ್ತಾವೆ ಅದ್ರದ್ದು ಯಾವ ಲೆಕ್ಕ ಬಾರೋ.
ನಿಮ್ಮವ? ಏನು ಹೇಳಿದ್ರ?
ಹಾಂ, ನಮ್ಮ 1.45.
1.45. ಅಲ್ಲೂ ಎರಡಲ್ಲಾಗಿವೆ.
ಅಲ್ಲಿ ಎರಡಲ್ಲು.
ಯಾವೂರು?
ಇಲ್ಲೇ ಹೊಸಳ್ಳಿ.
ಹೊಸಳ್ಳಿ. ಆರಾಮ ಮಾಡವ?
ಓ, ಆರಂಭ ಎಲ್ಲ ಮಾಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೆಂಚಣ್ಣ ಅಂದ್ಬಿಟ್ಟು.
ಕೆಂಚಣ್ಣ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾಂ ಹಾಂ. ಇವು ನಿಮ್ಮವ?
ಹೌದಾ, ಎಲ್ಲ ಬೇರೆ.
ಅರೆ ನಿಮ್ಮವೇನಾ? ಏನು ಹೇಳಿದ್ಯಾ? 85. ಇನ್ನೂ ಅಲ್ಲಿ ಮಾಡಿಲ್ವಾ? ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಯಾವೂರು?
Nagamangala.
ಹಾಂ, Nagamangala.
Nagamangala.
ಹೆಸರು?
Hemanth.
Hemanth. Phone number?
9980 244959.
9980. ಇವು ನಿಮ್ಮವ? ನಿಮ್ಮವರಣ್ಣ?
ಹಾಂ, ನಮ್ಮ 1.5.
ಏನು ಹೇಳಿದ್ರ? 1.5 ಹೇಳ್ತಿದ್ರ.
I
ವರ್ಕರ್ನ?
ಹಾಂ,
ಯಾವೂರು?
ಇಲ್ಲೇ ಕುಂಬಾರಪಳ್ಯ.
ಕುಂಬಾರಪಳ್ಯ.
ಆಮೇಲೆ.